ನಾವೀಗ neelavara ಗೋಶಾಲೆಯಲ್ಲಿದ್ದೀವಿ. ಉಡುಪಿಯಿಂದ ಒಂದು 18 ಕಿಲೋಮೀಟರ್ ದೂರ. ಎಷ್ಟೊಂದು ವೀಡಿಯೋಗಳು ಮಾಡಿದ್ದೀನಿ neelavara neelavara ಅಂತಲೇ ಗೊತ್ತಿರ್ಬೋದು ಎಷ್ಟೊಂದು ಜನಕ್ಕೆ. ಅಲ್ಲಿದ್ದೀವಿ. ಮೊದಲು ಇಲ್ಲಿ ಬರೋಕ್ಕಿಂತ ಮುಂಚೆ ಹಾವು ಅಂದರೆ ತುಂಬ ಹೆದರಿಕೆ ಇರ್ತೈತೆ. ಇಲ್ಲಿ ಎಷ್ಟು ಹಾವುಗಳು ಆರಾಮಾಗಿ ಓಡಾಡ್ತಿರುತ್ತೆ. ಅದಕ್ಕೆ ಈಗ ಅಷ್ಟು ಹೆದರಿಕೆ ಅಲ್ಲ, ಒಂಚೂರು ಹೆದರಿಕೆ ಕಮ್ಮಿ ಆಗಿದೆ. Neelavara ಗೋಶಾಲೆಯಲ್ಲಿದ್ದೀವಿ. ಈಗೊಂದು ಆ ಕಡೆ ಒಂದು ಹಾವಿದೆ. ಆ ಹಾವು ಕಪ್ಪೆನ ಹಿಡ್ಕೊಂಡಿದೆ. ಇಷ್ಟು ದೊಡ್ಡ ಕಪ್ಪೆ ಇದೆ, ಅಷ್ಟು ದೊಡ್ಡ ಕಪ್ಪೆನ ಹಾವು ಹಿಡ್ಕೊಂಡಿದೆ. ಅದು ನೋಡ್ಕೊಂಬರೋಣ. ಇಲ್ಲಿ ಹಸುಗಳಿದೆ, ಅಲ್ಲಿ ಹಿಂದೆ ಒಂದಿಷ್ಟು ಹಸುಗಳಿದೆ, ಆ ಕಡೆ ಎರಡು ಕುದುರೆಗಳಿದೆ, ಆ ಕಡೆ ಇದೆಯಲ್ಲ ಅಲ್ಲೊಂದಿಷ್ಟು ಹಸುಗಳು.
ಸಾವಿರಾರು ಹಸುಗಳಿದೆ. ಇವೆಲ್ಲ ಹೊರಗೆ ಬಿಟ್ಟಿರೋದು. ಇನ್ನೂ ಒಳಗಡೆ ಕೊಟ್ಟಿಗೆ ಒಳಗೆ ಇನ್ನೂ ಎಷ್ಟೊಂದು ಇದೆ. ಇದಿಷ್ಟು ಹೊರಗೆ ಬಿಟ್ಟಿರೋದು. ಅದಾದಮೇಲೆ ಆ ಕಡೆ ಕೊಟ್ಟಿಗೆ ಇದೆಯಲ್ಲ, ಆ ಕೊಟ್ಟಿಗೆಯಲ್ಲಿ ಇನ್ನೂ ತುಂಬ ಇದೆ. ಇಲ್ಲೊಂದಿಷ್ಟಿದೆ, ಇಲ್ಲಿ ಇದೆ ಕೊಟ್ಟಿಗೆ. ಈ ಥರದ್ದು 2-3 ಕೊಟ್ಟಿಗೆಗಳಿದೆ, ಅದರಲ್ಲಿ ಬೇಕಾದಷ್ಟಿದೆ. ಹಾಗೆ ಯಾವುದೂ ಹಾಲು ಕೊಡೋದಿಲ್ಲ, ಎಲ್ಲ ಕಟುಕರ ಕೈಗೆ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಸಾಕ್ತಿರೋದು. ದಿವಸಕ್ಕೆ ಲಕ್ಷಗಟ್ಟಲೆ ಖರ್ಚು ಬರುತ್ತೆ.
ಎಷ್ಟೊಂದು ಸತಿ ಚಿಕ್ಕ ಚಿಕ್ಕದ ಹೆಬ್ಬಾವುಗಳು ಇತ್ತು ಎಷ್ಟೊಂದು. ಇಲ್ಲೊಂದಿಷ್ಟು ಹಸುಗಳಿದೆ, ಎಷ್ಟೊಂದಿದೆ ಗೋಶಾಲೆ. ಆ ಕಡೆ ಒಂದಿಷ್ಟು. ಇದು ಅಷ್ಟು ಹೊರಗೆ ಬಿಟ್ಟಿರೋದು, ಒಳಗೆ ಇನ್ನೂ ಬೇಕಾದಷ್ಟಿದೆ. 1000ದ ಮೇಲಿದೆ ಹಸುಗಳು.
ಆ ಕಡೆ ಮುಂದೆ ಇದೆ, ಇದಿಷ್ಟು ಈ ಕಡೆ ಹಸುಗಳಿದೆಯಾ, ಆ ಕಡೆ ಬಲಗಡೆ ಸೈಡು, ಆ ಕಡೆ ಮುಂದೆ ಒಂದು ಹಾವು ಕಪ್ಪೆನ ಹಿಡ್ಕೊಂಡಿದೆ. ದೊಡ್ಡ ಕಪ್ಪೆ ಇದೆ, ಅದನ್ನು ಬಾಯಲ್ಲಿ ಹಿಡ್ಕೊಂಡು ಕೂತಿದೆ ತಿನ್ನಕ್ಕೆ ಅಂತ. ಅದು ನೋಡ್ಕೊಂಬರೋಣ.
ಇದೆಯಲ್ಲ, ಅದೇ ಒಂದು ದೊಡ್ಡ ಕಪ್ಪೆ ತಿಂತಿದೆ ಹಿಡ್ಕೊಂಡು.
ಕಾಣಿಸ್ತಾ ಈಗ ಬರೀ ಒಂದು ಕಣ್ಣೊಂದು ಕಾಣ್ತಿದೆ ಆ ಕಡೆ. ಹಾಂ, ಅಲ್ಲಿದೆಯಲ್ಲ ಅದು ಬಾಯಲ್ಲಿ ಅಷ್ಟು ದೊಡ್ಡ ಕಪ್ಪೆ ಹಿಡ್ಕೊಂಡಿದೆ ಅದು.
ಕಪ್ಪೆ ಇದೆ, ಆದರೆ ಕಾಣುತ್ತಿಲ್ಲ ಅಷ್ಟು.
ಹಾಂ, ಅಲ್ಲಿ ಕಣ್ಣಿದೆಯಲ್ಲ, ಕಣ್ಣು ಕೆಳಗೆ ಕಪ್ಪೆ ಇದೆ. ಅದು ಕಪ್ಪೆನೂ ಒಳ್ಳೆ ಹಾವಿದ್ದಂಗೆ ಇದೆ, ಅದಕ್ಕೆ ಅಷ್ಟು ಸರಿ ಕಾಣಿಸ್ತಿಲ್ಲ. ಸಿಕ್ಕಾಪಟ್ಟೆ ದೊಡ್ಡ ಕಪ್ಪೆ ಇದೆ ಅದು.
ಬಾಬಾ ಡಿಸ್ಟರ್ಬ್ ಮಾಡೋದು ಬೇಡ, ಒಬ್ರು ತಿನ್ನೋದು ನೋಡಬಾರ್ದು, ಅದಕ್ಕೆ ಬೇಡ ಸಾಕು, ತಿನ್ನಪ್ಪ ನೀನು.
ಆ ಕಡೆ ಕುದುರೆಗಳಿದೆ, ಈ ಕಡೆ ಸರೋವರ. ಈಗ ಊಟ ಆದ್ಮೇಲೆ ಮತ್ತೆ ನೋಡೋಣ ಅಂತ ಬಂದೆ, ಹಾವು ಇದೆಯಾ ಇಲ್ವೋ ಅಂತ. ಅದೆಲ್ಲೋ ಹೋಗ್ಬಿಟ್ಟಿದೆ ಈಗ. ಇಷ್ಟೋ ದಿವಸ ಏನಿರಲಿಲ್ಲ. ಇಲ್ಲೇ ಇತ್ತು, ಈಗಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ. ಸರಿ, ಈ ವಿಡಿಯೋನ ಇಲ್ಲೇ ನಿಲ್ಸೋಣ, ಮತ್ತು ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಆರಾಮಾಗಿರಿ, ಖುಷಿ ಖುಷಿಯಾಗಿರಿ. ಜೈ ಹಿಂದ್, ವಂದೇ ಮಾತರಂ.